ನಾನು ಕೂಡ ಬಿ ಜೆ ಪಿಲೇ ಇದ್ದವನು, ಸರ್ಕಾರ ಥರ ಶ್ರಮ ಮಾಡಿದವನು ನಾನು, ಯಡಿಯೂರಪ್ಪನವ್ರ ಸರ್ಕಾರ. ನಾನು ಯಡಿಯೂರಪ್ಪನವರು ಗಣಿ ಯಾವುದು ಜಿಂದಾಲ್ದು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಔಟ್ರೇಟ್ ಸೇಲ್ಗೆ ರೆಸೊಲ್ಯೂಷನ್ ಮಾಡಿಬಿಟ್ರು ಕ್ಯಾಬಿನೆಟಲ್ಲಿ. ಇದನ್ನು ನಾನು ಇಲ್ಲೇ ಮೈಸೂರು ಮೀ ಪ್ರೆಸ್ನವ್ರ ಹತ್ರನೇ ಫಸ್ಟ್ ಮಾತಾಡಿ ಅದನ್ನು ಪ್ರೊಟೆಸ್ಟ್ ಮಾಡ್ತೀನಿ ಅಂಥೇಳಿ ಬೆಂಗಳೂರಲ್ಲಿ ನಾನು ಪ್ರೆಸ್ ಮೀಟಿಂಗ್ ಮಾಡಿ ಡೆಲ್ಲಿಗೆ ಹೋದೆ. ನಾನು ಡೆಲ್ಲಿಲಿ ಎಲ್ಲ ಲೀಡರ್ಸ್ಗಳು ವಿಸ್ತಾರ ಮಾಡಿದ್ಮೇಲೆ ಶಾ ಅವರು ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟರು, ಕನ್ಫರ್ಮೇಷನ್ ಮೀಟಿಂಗ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಕನ್ಫರ್ಮ್ ಮಾಡಬೇಡಿ ಅಂತೇಳಿ. ಅಲ್ಲಿ ತನಕ ಹೋಗಿ ಅದನ್ನು ನಿಲ್ಲಿಸಿದ್ದು ನಾವು. ನೀವೇನು ಮಾಡಿದ್ರಿ siddaramaiah? ಈ ಮೂರು ತಿಂಗಳಲ್ಲಿ ಏನು ಮಾಡಿದ್ರಿ? ಮಾರಿದ್ರಿ, ನೀವು ಮಾರಿದ್ರಿ. ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ twenty five lakhs each acre kick back ತೊಗೊಂಡು ನಿಮ್ಮ ಸರ್ಕಾರ ಮಾರ್ತು. ಅದು ಎಷ್ಟು ನೀತಿವಂತರಪ್ಪ ನೀವು, ಎಷ್ಟು ನೀತಿವಂತರು ನೀವು. ರೆಡ್ಡಿಗೂ ನಿಮಗೂ ಏನು? ರೆಡ್ಡಿನೂ ಜೈಲಲ್ಲವನೇ ಈಗ, ರೆಡ್ಡಿ ಜೈಲಲ್ಲಿದ್ದಾನೆ, ಜನಾರ್ದನ್ ರೆಡ್ಡಿ. ನಿಮಗೂ ರೆಡ್ಡಿಗೂ ಏನು ವ್ಯತ್ಯಾಸ ಇದೆ? ಮೂರು ಸಾವಿರದ ಆರುನೂರ ಅರವತ್ತು ಏ ನಮ್ಮದೇನಿಲ್ಲ ರೀ ಇದರಲ್ಲಿ, ಯಡಿಯೂರಪ್ಪ ಆಗಲೇ ರೆಸೊಲ್ಯೂಷನ್ ಮಾಡಿಬಿಟ್ಟಿದ್ರು ಅವ್ರ ಸರ್ಕಾರ, ನಾವು ಅದನ್ನು ಜಾರಿ ಮಾಡಿದ್ವು ಅಂತ ಹೇಳಿದ್ರಿ ನೀವು. ಅದಕ್ಕೆ ಇದೇನ್ರಿ, ಯಾಕೆ ಇದನ್ನು ಬಿ ಜೆ ಪಿ ಕೇಳ್ತಾ ಇಲ್ಲ? ಯಾಕೆ ನೀವು ರೆಡಿ ಮಾಡಿದ್ರಿ ಇದು ಮಾರಕ್ಕೆ, ಅಡ್ವಾನ್ಸು ತೊಗೊಂಬಿಟ್ಟಿದ್ರಿ, ಬಟ್ ನಮ್ಮಂಥವ್ರು ಯಾರೋ ಮಧ್ಯೆ ಬಂದು ಅದನ್ನು ಸ್ಟಾಪ್ ಮಾಡಿದ್ರು. ಈಗ ನಿಮ್ಮ ಸಾಕ್ಷಿ ಇಟ್ಕೊಂಡು ಅವ್ರು ಮಾರ್ತಾವ್ರೆ, ಮಾರು ಮಾರಿದ್ರು, ಮಾರುತ್ತಾ ಮಾರು ಎಲ್ರಿ ಇದು ಎಲ್ಲ ಪಾರ್ಟಿಯವರು ಸೇರಿ ಈ ಈ ಧೂಳಿಪಟ ಮಾಡ್ತಾ ಇದ್ರಲ್ಲ ಕರ್ನಾಟಕ ರಾಜ್ಯ ಸರ್ಕಾರನ. ಆ ಎಂತೆಂಥ ಪುಣ್ಯಾತ್ಮರಲ್ಲಿ ಬಂದು ಹೋದ್ರು. ನೀವು ಯಾರು ಹಳ್ಳಿಗಳಿಗೂ ಹೋಗಲ್ಲ, ಜನಗಳ ಹತ್ರನೂ ಮಾತಾಡಲ್ಲ. ಮುಖ್ಯಮಂತ್ರಿ ಬಿಡಿ ಹೆಲಿಕಾಪ್ಟರ್ ಬರ್ತಾರೆ ಹೋಗ್ತಾರೆ, ಮನೆ ತಾವು ಜನ ನೋಡೋಕ್ಕಾಗಲ್ಲ ನಿಮ್ಮನ್ನು, ಮೈಸೂರಿಗೆ ಬಂದರು ನಿಮ್ಮನ್ನು ನೋಡೋಕ್ಕಾಗಲ್ಲ, ಬತ್ತೀರಾ ಹಿಂಗೆ ಹಾರ್ತೀರಾ ನೀವು ನಾಟ. ಮತ್ಯಾವ ಸೀಮೆ ಸಮಾವೇಶ ಮಾಡ್ತಾಯಿದ್ರಿ ನೀವು? ಜನರ ವಿಶ್ವಾಸನೇ ಕಳ್ಕೊಂಡಿರೋರು ನೀವು ಇವತ್ತು. ಜನರ ವಿಶ್ವಾಸನೇ ಕಳ್ಕೊಂಡಿರುವಂಥ ಸರ್ಕಾರ ಜನಾದೇಶ ಜನಸಮಾವೇಶ ಏನು ಮಾಡ್ತೀರ? ಹಾಗಾಗಿ ದಯಮಾಡಿ ಹೇಳಬೇಕು ಇದೆಲ್ಲ ಏನೇನು ಮಾಡಿದ್ದೀವಿ ಅಂತಕ್ಕಂಥದ್ದು. ಅದರ್ವೈಸ್ ಇವೆಲ್ಲ ಬೂಟಾಟಿಕೆ, ಸುಳ್ಳು, ಬರೇ ಸುಳ್ಳು ಸುಳ್ಳು ಹೇಳ್ತಾನೆ ಹೋಗ್ತಾ ಇದ್ದೀರಿ. ಬಿ ಜೆ ಪಿಯವರು ಸುಳ್ಳು ಹೇಳೇ ಸುಳ್ಳು ಹೇಳೇ ಮನೆಗೆ ಹೊಟ್ಟೋದ್ರು, ನೀವು ಅದೇ ಸುಳ್ಳು ಹೇಳಿ ಹೇಳಿ ಮನೆಗೆ ಹೋಗ್ತೀರಿ ನೀವು. ಇನ್ನೇನಾರು ಇದ್ದದ ಸರ್?
ಸರ್, ಈಗ ಗ್ರೇಟರ್ ಬ್ಯಾಂಗ್ಳೂರ್ ಆಗ್ತಾ ಇದೆ. ಬೆಂಗಳೂರೆಲ್ಲ ಮಳೆ ಬಂದು.
ನಿನ್ನೆ ಫುಲ್ ನಿನ್ನೆ ರಾತ್ರಿ ಎಲ್ಲ ಮಳೆ ಬಂದು ಬೆಂಗಳೂರಿಗರು ಪರದಾಡ್ತಾ ಇದ್ದಾರೆ.
ಹಾಂ ಹಾಂ
ಇಡೀ ಬೆಂಗಳೂರು ಜಲಾವೃತ ಆಗಿದೆ. ಇನ್ನೊಂದ್ ಕಡೆ ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಯಾವ ಯಾವ ಗ್ರೇಟರ್ ಇಲ್ಲ. ಈ ಗ್ರೇಟರ್ ಬೆಂಗಳೂರು ಮಾಡಿದ್ದೆ ಆತಕ್ಕೆ ನಮ್ಮ ಶಿವಕುಮಾರನ್ಗೆ ಹೇಳ್ಕೊಡ್ಬೇಕಾ? ಗ್ರೇಟರ್ ಬೆಂಗಳೂರಲ್ಲಿ ಸೈಟ್ ಬೆಲೆ ಮೂರು ಪಟ್ಟು ಜಾಸ್ತಿ ಆಯ್ತು ಈಗ. ಇಲ್ಲಿ ಮೈಸೂರು ಗ್ರೇಟರ್ ಮೈಸೂರು ಮಾಡೋಕ್ಕೆ ಹೋದರು, ಇಲ್ಲಿ ವ್ಯಾಪಾರ ಸರಿಯಾಗಿ ಆಗಲಿಲ್ಲ. ಹಾಂ, ಅದಕ್ಕೆ ಅದು ಸ ತಕ್ಷಣಕ್ಕೆ ನಿಲ್ಲಿಸೋರು, ಅದು ಹೋಯ್ತದೆ. ಏನಾಗಿದೆ, ಇಡೀ ರಾಜ್ಯನೇ ಇವತ್ತು ರಿಯಲ್ ಎಸ್ಟೇಟ್ ಕೈಗಳು ಹೊಟ್ಟೋಗಿದೆ. ಕತೆ ಇಡೀ ರಾಜ್ಯನೇ ಹೇಗೆ ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಟಾಟಾ ಬಿರ್ಲಾಗಳಿಗಿರಿದ್ರು, ದುಡ್ಡಿರೋರ್ನ ವ್ಯಾಪಾರಿಗಳನ್ನ ನಾವು ಭಾರತದ ಸ್ವಾತಂತ್ರ್ಯ ಭಾರತದ ಆಡಳಿತದ ಒಳಕ್ಕೆ ಬಿಟ್ಕೊಡಲ್ಲ ಅಂದ್ರು ಅವರು. ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತಂದರೆ the political power and the money power should not sail together, it is dangerous to democracy. ಇವತ್ತೇನಾಗಿದೆ, ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಹೇಳಿದಂಥ ಮಾತು ಇವತ್ತು ಸತ್ಯ ಆಗ್ತಾ ಇದೆ. ಮಂತ್ರಿಗಳು ರಿಯಲ್ ಎಸ್ಟೇಟೇ, ಪೊಲೀಸ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನಿಮ್ಮದೇ ಸಮಾಜ. ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು. ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನು ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ, ಐವತ್ತು ಕೋಟಿ ಅವನಿಗೆ ಇದ್ಕೊಡ್ಬೇಕಂತ ಪರಿಹಾರನ, ಮಾನ ಮಾನ ಹೋಗ್ಬಿಟ್ಟಿದೆ ಅಂತ ಅಂತ. ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ. ನಾನು ಕೂಡ ಬಿ ಜೆ ಪಿಲೇ ಇದ್ದವನು, ಸರ್ಕಾರ ಥರ ಕ್ಷಮ ಮಾಡಿದವನು ನಾನು, ಯಡಿಯೂರಪ್ಪನವ್ರ ಸರ್ಕಾರ. ನಾನು ಯಡಿಯೂರಪ್ಪನವರು ಗಣಿ ಯಾವುದು ಜಿಂದಾಲ್ದು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಔಟ್ರೇಟ್ ಸೇಲ್ಗೆ ರೆಸೊಲ್ಯೂಷನ್ ಮಾಡಿಬಿಟ್ರು ಕ್ಯಾಬಿನೆಟಲ್ಲಿ. ಇದನ್ನು ನಾನು ಇಲ್ಲೇ ಮೈಸೂರು ಮೀ ಪ್ರೆಸ್ನವ್ರ ಹತ್ರನೇ ಫಸ್ಟ್ ಮಾತಾಡಿ ಅದನ್ನು ಪ್ರೊಟೆಸ್ಟ್ ಮಾಡ್ತೀನಿ ಅಂಥೇಳಿ ಬೆಂಗಳೂರಲ್ಲಿ ನಾನು ಪ್ರೆಸ್ ಮೀಟಿಂಗ್ ಮಾಡಿ ಡೆಲ್ಲಿಗೆ ಹೋದೆ. ನಾನು ಡೆಲ್ಲಿಲಿ ಎಲ್ಲ ಲೀಡರ್ಸ್ಗಳು ವಿಸ್ತಾರ ಮಾಡಿದ್ಮೇಲೆ ಶಾ ಅವರು ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟರು, ಕನ್ಫರ್ಮೇಷನ್ ಮೀಟಿಂಗ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಕನ್ಫರ್ಮ್ ಮಾಡಬೇಡಿ ಅಂತೇಳಿ. ಅಲ್ಲಿ ತನಕ ಹೋಗಿ ಅದನ್ನು ನಿಲ್ಲಿಸಿದ್ದು ನಾವು. ನೀವೇನು ಮಾಡಿದ್ರಿ ಸಿದ್ದರಾಮಯ್ಯ? ಈ ಮೂರು ತಿಂಗಳಲ್ಲಿ ಏನು ಮಾಡಿದ್ರಿ?
ಮಾರಿದ್ರಿ, ನೀವು ಮಾರಿದ್ರಿ. ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ twenty five lakhs each acre kick back ತೊಗೊಂಡು ನಿಮ್ಮ ಸರ್ಕಾರ ಮಾರ್ತು. ಅದು ಎಷ್ಟು ನೀತಿವಂತರಪ್ಪ ನೀವು, ಎಷ್ಟು ನೀತಿವಂತರು ನೀವು. ರೆಡ್ಡಿಗೂ ನಿಮಗೂ ಏನು? ರೆಡ್ಡಿನೂ ಜೈಲಲ್ಲವನೇ ಈಗ, ರೆಡ್ಡಿ ಜೈಲಲ್ಲಿದ್ದಾನೆ, ಜನಾರ್ದನ್ ರೆಡ್ಡಿ. ನಿಮಗೂ ರೆಡ್ಡಿಗೂ ಏನು ವ್ಯತ್ಯಾಸ ಇದೆ? ಮೂರು ಸಾವಿರದ ಆರುನೂರ ಅರವತ್ತು. ಏ ನಮ್ಮದೇನಿಲ್ಲ ರೀ ಇದರಲ್ಲಿ, ಯಡಿಯೂರಪ್ಪ ಆಗಲೇ ರೆಸೊಲ್ಯೂಷನ್ ಮಾಡಿಬಿಟ್ಟಿದ್ರು ಅವ್ರ ಸರ್ಕಾರ, ನಾವು ಅದನ್ನು ಜಾರಿ ಮಾಡಿದ್ವು ಅಂತ ಹೇಳಿದ್ರಿ ನೀವು. ಅದಕ್ಕೆ ಇದೇನ್ರಿ, ಯಾಕೆ ಇದನ್ನು ಬಿ ಜೆ ಪಿ ಕೇಳ್ತಾ ಇಲ್ಲ? ಯಾಕೆ ನೀವು ರೆಡಿ ಮಾಡಿದ್ರಿ ಇದು ಮಾರಕ್ಕೆ, ಅಡ್ವಾನ್ಸು ತೊಗೊಂಬಿಟ್ಟಿದ್ರಿ, ಬಟ್ ನಮ್ಮಂಥವ್ರು ಯಾರೋ ಮಧ್ಯೆ ಬಂದು ಅದು ಸ್ಟಾಪ್ ಮಾಡಿದ್ರು. ಈಗ ನಿಮ್ಮ ಸಾಕ್ಷಿ ಇಟ್ಕೊಂಡು ಅವ್ರು ಮಾರ್ತಾವ್ರೆ, ಮಾರು ಮಾರಿದ್ರು, ಮಾರುತ್ತಾ ಮಾರು. ಎಲ್ರಿ ಇದು ಎಲ್ಲ ಪಾರ್ಟಿಯವರು ಸೇರಿ ಈ ಈ ಧೂಳಿಪಟ ಮಾಡ್ತಾ ಇದ್ರಲ್ಲ ಕರ್ನಾಟಕ ರಾಜ್ಯ ಸರ್ಕಾರನ. ಎಂತೆಂಥ ಪುಣ್ಯಾತ್ಮರಲ್ಲಿ ಬಂದು ಹೋದ್ರು. ನೀವು ಯಾರು ಹಳ್ಳಿಗಳಿಗೂ ಹೋಗಲ್ಲ, ಜನಗಳ ಹತ್ರನೂ ಮಾತಾಡಲ್ಲ. ಮುಖ್ಯಮಂತ್ರಿ ಬಿಡಿ ಹೆಲಿಕಾಪ್ಟರ್ ಬರ್ತಾರೆ ಹೋಗ್ತಾರೆ, ಮನೆ ತಾವು ಜನ ನೋಡೋಕ್ಕಾಗಲ್ಲ ನಿಮ್ಮನ್ನು, ಮೈಸೂರಿಗೆ ಬಂದರು ನಿಮ್ಮನ್ನು ನೋಡೋಕ್ಕಾಗಲ್ಲ, ಬರ್ತೀರಾ ಹಿಂಗೆ ಹಾರ್ತೀರಾ ನೀವು ನಾಟಕ. ಮತ್ತೆ ಯಾವ ಸೀಮೆ ಸಮಾವೇಶ ಮಾಡ್ತಾಯಿದ್ದೀರಿ ನೀವು? ಜನರ ವಿಶ್ವಾಸನೇ ಕಳ್ಕೊಂಡಿರೋರು ನೀವು ಇವತ್ತು. ಜನರ ವಿಶ್ವಾಸನೇ ಕಳ್ಕೊಂಡಿರುವಂಥ ಸರ್ಕಾರ ಜನಾದೇಶ ಜನಸಮಾವೇಶ ಏನು ಮಾಡ್ತೀರ? ಹಾಗಾಗಿ ದಯಮಾಡಿ ಹೇಳಬೇಕು ಇದೆಲ್ಲ ಏನೇನು ಮಾಡಿದ್ದೀವಿ ಅಂತಕ್ಕಂಥದ್ದು. ಅದರ್ವೈಸ್ ಇವೆಲ್ಲ ಬೂಟಾಟಿಕೆ, ಸುಳ್ಳು, ಬರೇ ಸುಳ್ಳು ಸುಳ್ಳು ಹೇಳ್ತಾನೆ ಹೋಗ್ತಾ ಇದ್ದೀರಿ. ಬಿ ಜೆ ಪಿಯವರು ಸುಳ್ಳು ಹೇಳೇ ಸುಳ್ಳು ಹೇಳೇ ಮನೆಗೆ ಹೊಟ್ಟೋದ್ರು, ನೀವು ಅದೇ ಸುಳ್ಳು ಹೇಳಿ ಹೇಳಿ ಮನೆಗೆ ಹೋಗ್ತೀರಿ ನೀವು. ಇನ್ನೇನಾರು ಇದ್ದದ ಸರ್?
ಸರ್, ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ. ಬೆಂಗಳೂರಲ್ಲೆಲ್ಲ ಮಳೆ ಬಂದು ನಿನ್ನೆ ಫುಲ್ಲು ನಿನ್ನೆ ರಾತ್ರಿ ಎಲ್ಲ ಮಳೆ ಬಂದು ಬೆಂಗಳೂರಿಗರು ಪರದಾಡ್ತಾ ಇದ್ದಾರೆ.
ಹಾಂ ಹಾಂ
ಇಡೀ ಬೆಂಗಳೂರು ಜಲಾವೃತ ಆಗಿದೆ. ಇನ್ನೊಂದ್ ಕಡೆ ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಯಾವ ಯಾವ ಗ್ರೇಟರ್ ಇಲ್ಲ. ಈ ಗ್ರೇಟರ್ ಬೆಂಗಳೂರು ಮಾಡಿದ್ಯಾತಕ್ಕೆ? ನಮ್ಮ ಶಿವಕುಮಾರನ್ಗೆ ಹೇಳ್ಕೊಡ್ಬೇಕಾ? ಗ್ರೇಟರ್ ಬೆಂಗಳೂರು ಸೈಟ್ ಬೆಲೆ ಮೂರು ಪಟ್ಟು ಜಾಸ್ತಿ ಆಯ್ತು ಈಗ. ಇಲ್ಲಿ ಮೈಸೂರು ಗ್ರೇಟರ್ ಮೈಸೂರು ಮಾಡೋಕ್ಕೆ ಹೋದರು, ಇಲ್ಲಿ ವ್ಯಾಪಾರ ಸರಿಯಾಗಿ ಆಗಲಿಲ್ಲ. ಹಾಂ, ಅದಕ್ಕೆ ಅದು ಸ ತಕ್ಷಣಕ್ಕೆ ನಿಲ್ಲಿಸೋರು, ಅದು ಹೋಯ್ತದೆ. ಏನಾಗಿದೆ, ಇಡೀ ರಾಜ್ಯನೇ ಇವತ್ತು ರಿಯಲ್ ಎಸ್ಟೇಟ್ ಕೈಗಳು ಹೊಟ್ಟೋಗಿದೆ.
ಇಡೀ ರಾಜ್ಯನೇ ಹೇಗೆ ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿನಲ್ಲಿ ಟಾಟಾ ಬಿರ್ಲಾಗಳಿಗಿರಿದ್ರು, ದುಡ್ಡಿರೋರ್ನ ವ್ಯಾಪಾರಿಗಳನ್ನ ನಾವು ಭಾರತದ ಸ್ವಾತಂತ್ರ್ಯ ಭಾರತದ ಆಡಳಿತದ ಒಳಕ್ಕೆ ಬಿಟ್ಕೊಡಲ್ಲ ಅಂದ್ರು ಅವರು. ಯಾಕೆ ಅಂತ ಕೇಳ್ತಾರೆ. ಯಾಕೆ ಅಂತಂದರೆ the political power and the money power should not sail together, it is dangerous to democracy. ಇವತ್ತೇನಾಗಿದೆ, ನೆಹರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಲಿ ಹೇಳಿದಂಥ ಮಾತು ಇವತ್ತು ಸತ್ಯ ಆಗ್ತಾ ಇದೆ. ಮಂತ್ರಿಗಳು ರಿಯಲ್ ಎಸ್ಟೇಟೇ, ಪೊಲೀಸ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನಿಮ್ಮದೇ ಸಮಾಜ. ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು. ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನು ಮಾಡಿದ್ರಿ? ಎಷ್ಟು ಜನ ಇದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು? ಒಬ್ಬನೇ. ಎರಡನೇವನ ಯಾರು ಹೆಸರು ಗೊತ್ತಿದ್ರೆ ಹೇಳಿಯಪ್ಪ ನೀವು ಮಾಧ್ಯಮದವ್ರು. ಬ್ಯಾಕ್ವರ್ಡ್ ಕ್ಲಾಸ್ ಮಿನಿಸ್ಟ್ರು ಒಬ್ಬನೇ, ಯಾರು? ನಿಮ್ಮ ಶಿಷ್ಯ ಬೈರತಿ ಸುರೇಶ್. ಬೈರತಿ ಸುರೇಶ್ಗೆ ನಾವು ಯಾರಾದರೂ ಮಾತಾಡಿದ್ರೆ, ನೋಡಪ್ಪ ನೀನು ಸರಿಯಾಗಿ ಹೋಗ್ಬೇಕು, ಸರಿ ಇಲ್ಲ ಅಂತಂದರೆ ನನ್ನ ಮೇಲೆ ಒಂದು ಕೇಸ್ ಹಾಕ್ತೀನಿ, ಐವತ್ತು ಕೋಟಿ ಅವನಿಗೆ ಇದ್ಕೊಡ್ಬೇಕಂತ ಪರಿಹಾರನ, ಮಾನ ಮಾನ ಹೋಗ್ಬಿಟ್ಟಿದೆ ಅಂತ ಅಂತ. ನಿಮ್ಮ ಸರ್ಕಾರದಲ್ಲಿ ನೀವು ಅದು ಅದನ್ನು ಎದುರಿಸೋಕ್ಕೂ ಶಕ್ತಿ ಇಲ್ಲ ನಿಮಗೆ. ನೀವು ಮಾಡೋ ತಪ್ಪುಗಳನ್ನ ನಾವು ಟೀಕೆ ಮಾಡಿದ್ರೆ ಆ ಟೀಕೆಗಳನ್ನ ಎದುರಿಸುವಂಥ ಸೌಜನ್ಯನೂ ಇಲ್ಲ, ಧೈರ್ಯನೂ ಇಲ್ಲ ನಿಮಗೆ.